ಯಾವ ರೀತಿ ಸಿದ್ಧತೆಗಳು ನಡೀತಿದೆ, ಎಷ್ಟು ಜನ ಸೇರ್ತಾ ಇದ್ದಾರೆ, ಎಲ್ಲ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ರಿ, ಏನೆಲ್ಲ ಪ್ರೋಗ್ರಾಮ್ ಇರುತ್ತೆ?
ಈಗಾಗಲೇ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ನಮ್ಮ ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷರು ಮುನೇಗೌಡರು, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಜಿ ರವೀಂದ್ರ ಅವರು, ನಾವೆಲ್ಲರೂ ಕೂಡ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಸುಮಾರು ಎಲ್ಲ ಘಟಕಗಳನ್ನು ಸೇರಿಸಿ ಸಭೆಗಳನ್ನು ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಇದು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡ ಅಪ್ಪಾಜಿಯವರ ಮೊಮ್ಮಗನ ಕಾರ್ಯಕ್ರಮ. ಇದು ತಾಲೂಕಿನಲ್ಲಿ ಮುಂದಿನ ಯುವ ನಾಯಕರಿಗೆ ಮಾದರಿಯಾಗಿರಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ಯಶಸ್ವಿ ಮಾಡೋದಕ್ಕೆ ನಾವು ನಿರಂತರ ಸಭೆಗಳನ್ನು ಮಾಡಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು 24ನೇ ತಾರೀಕು ದಿನಾಂಕ ನಿಗದಿಪಡಿಸಿ ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಸುಮಾರು ಹಲವಾರು ಶಾಸಕರುಗಳು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಏನು ನಮ್ಮ ಶಿಡ್ಲಘಟ್ಟ ಶಾಸಕರು ರವಿ ಅಣ್ಣವರು, ಮತ್ತು ಮುಳಬಾಗಿಲು ಕ್ಷೇತ್ರ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು, ಮತ್ತು ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು, ಮತ್ತು ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬಣ್ಣವರು, ಮತ್ತು ಸ್ವರೂಪ್ ಅವರು ಹಾಸನ MLA ಅವರು, ಮತ್ತು ನಮ್ಮ GT Harish ಗೌಡರು, ಮತ್ತು ಕರಿಯಮ್ಮನವರು, ಮತ್ತು ಇನ್ನೂ ಹಲವಾರು ನಮ್ಮ ನೆಲಮಂಗಲ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಸೀನಣ್ಣವರು, ಮತ್ತು ಶರಣಗೌಡ ಅಲ್ಲ ಕುಂದಕೂರು ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಮಂಜುನಾಥ್ KR ಪೇಟೆ ಶಾಸಕರು, ಅವರೆಲ್ಲ ಲೀಸ್ಟ್ನ ನಿಮ್ಗೆ ಕಳಿಸ್ಕೊಡ್ತೀನಿ. ಆ ಅಷ್ಟು ಜನ ಶಾಸಕರು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನಮ್ಮೆಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಳ ಅಭೂತಪೂರ್ವವಂಥ ಬೆಂಬಲ. ಇದಕ್ಕಿಂತ ಹಿಂದೆಗಿಂತನೂ ಈ ಸಾರಿ ಭಾಳಷ್ಟು ಜನ, ನಮ್ಮ ರಬ್ನಳ್ಳಿ ಪ್ರಭಾಕರ್ ಅವರು ಸುಮಾರು 300 ಜನ ಕಲಾವಿದರ ತಂಡಗಳನ್ನ ತರ್ತೀನಿ ಅಂತ ಹೆಮ್ಮೆಯಿಂದ ಅವರು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ವೆಂಕಟೇಶ್ ಮೂರ್ತಿಯವರು, ನಮ್ಮ ST ಘಟಕದ ಅಧ್ಯಕ್ಷರು, ಅವರೂ ಸಹ ನಾನು ಕೂಡ ಸುಮಾರು 50 ಜನ ಕಲಾವಿದರನ್ನ ನಾನು ತರಿಸಿ ಕಾರ್ಯಕ್ರಮ ಮಾಡ್ತೀನಿ ಅಂತಾರೆ. ನಮ್ಮ ಸಾದಳ್ಳಿ ಮಹೇಶ್ ಅವರು ಅದು ಎಲ್ಲ ಬಸ್ಸುಗಳ ಜವಾಬ್ದಾರಿ ಉಸ್ತುವಾರಿಯನ್ನು ಅವರೇ ವಹಿಸ್ಕೊಂಡಿದ್ದಾರೆ. ನಾನು ಎಲ್ಲೇ ಊರಿಗೆ ಬಸ್ಸಾಗಲಿ ನಾನೇ ಕಳಿಸ್ತೀನಿ ಅಂತ ಅವರು ವಹಿಸ್ಕೊಂಡಿದ್ದಾರೆ. ನಮ್ಮ ಕೋಡಗುರ್ಕಿ ಮಂಜುನಾಥ್ ಅವರು ಏನಿವತ್ತು ಭೋಜನದ ವ್ಯವಸ್ಥೆ, ಈ ಕಾರ್ಯಕ್ರಮಕ್ಕೆ ಬರೋರಿಗೆ ಎಷ್ಟೇ ಜನ ಬರಲಿ ಅಷ್ಟು ಜನಕ್ಕೂ ನಾನು ಭೋಜನ ವ್ಯವಸ್ಥೆ, ನಾನು ಪುರಿ ಭೋಜನವನ್ನು ಮಾಡಬೇಕು ಅಂತ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಇನ್ನು ಉಳಿದ ಅಲ್ಪ ಸ್ವಲ್ಪ ಜವಾಬ್ದಾರಿ ನಮ್ಮ ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು, ನಾವು ಪಕ್ಷದ ಕಡೆಯಿಂದ ನಾವು ಮಾಡ್ತಾಯಿದ್ದೀವಿ.
ಇದು ಯಾರ ಇದಿಲ್ಲ, ಇದು ಕಾರ್ಯಕರ್ತರ ಸಮಾವೇಶ, ಇದು ಕಾರ್ಯಕರ್ತರ ದುಡಿಮೆ. ಇದು ಯಾರದೇ ನಮ್ಮದು ಸ್ವತಂತ್ರ ದುಡಿಮೆ ಅಂತೇನಿಲ್ಲ. ಎಲ್ಲರೂ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ಸೇರಿ ಅವರವರ ಒಂದು ಸ್ವಂತ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದು ದೇವನಹಳ್ಳಿ ತಾಲೂಕಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ತಯಾರಾಗಿದ್ದಾರೆ. ಅವ್ರ ಕುಟುಂಬದ ಸದಸ್ಯರು, ಅವರು ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ನಮ್ಮ ಕಾರ್ಯಕರ್ತರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ತಾಲೂಕು ಅಧ್ಯಕ್ಷರು ಮುನೇಗೌಡರು ಹಗಲು ರಾತ್ರಿ ಎಂದೇ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು ಹಗಲು ರಾತ್ರಿ ನಿರಂತರವಾಗಿ ಸಭೆಗಳನ್ನು ಮಾಡೋದ್ರ ಮೂಲಕ ಅವರು ಭಾಳ ಶ್ರಮವನ್ನು ಹಾಕಿದ್ದಾರೆ. ಇದು ಈ ದೇವನಹಳ್ಳಿ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಆಗೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ.
ಸರ್, ರಾಜಕೀಯ ಈ ವೇದಿಕೆ ಉತ್ತರ ಕೊಡುತ್ತಾ ಅಂತ ಸರ್?
ಇವತ್ತು ದೇಶದಲ್ಲಿ ಸ್ವತಂತ್ರದಿಂದ ಬಂದಂಥ ಕಾಂಗ್ರೆಸ್ ಪಕ್ಷ ಮತ್ತು ಈ ರಾಷ್ಟ್ರದ ಸಮಸ್ಯೆಗಳು ಮತ್ತು ಹಲವಾರು ಇದನ್ನು ಬಿಂಬಿಸ್ಕೊಂಡು ಬರ್ತಾ ಇರ್ತಕ್ಕಂಥ BJP ಪಕ್ಷ ಎರಡನ್ನೂ ಸರಿ ಸಮಾನವಾಗಿ ತೂಗಿ JDS ಪಕ್ಷ ಒಂದು ಸಾಮಾನ್ಯ ಪ್ರಾದೇಶಿಕ ಪಕ್ಷ, ಅಂಥ ಪಕ್ಷ ಎರಡಕ್ಕೂ ಸರಿಯಾದ ರೀತಿಯಲ್ಲಿ ಫೈಟ್ ಮಾಡ್ಕೊಂಡು ಚುನಾವಣೆಗಳಲ್ಲಿ ಯಾವ ರೀತಿ ನಾವು ಸತತವಾಗಿ ಗೆದ್ಕೊಂಡು ಬರ್ತಾ ಇದ್ದೀವಿ ಅಂತ ನಿಮ್ಮ ಕಣ್ಣು ಮುಂದೆಯೇ ಇದೆ. ನಮ್ಮೆಲ್ಲ ಮಾಧ್ಯಮ ಮಿತ್ರರು ಪ್ರತಿದಿನ ಸುದ್ದಿಗಳನ್ನ ಮಾಡ್ತಾ ಇರ್ತಾರೆ ಕುಮಾರಣ್ಣದು ಮತ್ತು ಇವತ್ತು ರಾಜಕೀಯದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳು. ಇವತ್ತು ಆಂಧ್ರ ಪ್ರದೇಶ ಇರ್ಬೋದು ಅಥವಾ ನಮ್ಮ ಒರಿಸ್ಸಾ ಅಲ್ಲಿ ಇರ್ಬೋದು, ಕುಮಾರಣ್ಣವ್ರನ್ನ ಇವತ್ತು ಒಂದು ಪ್ರತಿಯೊಬ್ಬರ ಕುಟುಂಬದಲ್ಲೂ ನೆನೆಯೋ ರೀತಿ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದಾರೆ. ಕುಮಾರಣ್ಣವರು NDA ಮೈತ್ರಿಕೂಟದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ. ಅದೇ ರೀತಿ ದೇವೇಗೌಡ ಅಪ್ಪಾಜಿಯವರು ನಮ್ಮ ರಾಜ್ಯದಲ್ಲಿ ಅವ್ರನ್ನ ನಾವು ಹೆಸರು ಹೇಳೋಕ್ಕೂ ಕೂಡ ಹಿಂಜರಿತೀವಿ, ಆದರೆ ಬಾಂಗ್ಲಾದೇಶದಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಫೋಟೋ ಇದೆ. ಅದೇ ರೀತಿ ಪಂಜಾಬಲ್ಲಿ ಅವರ ಒಂದು ಹೆಸರನ್ನು ಭತ್ತದ ತಳಿಗೆ ಮಾಡಿದ್ದೀವಿ. ಇನ್ನು ನಮ್ಮ ಕರ್ನಾಟಕದಲ್ಲಿ ಅವರ ಆಲೋಚನೆಗಳು, ಅವರ ಯೋಜನೆಗಳು ಭಾಳಷ್ಟು ಇದೆ ದೇವೇಗೌಡ ಅಪ್ಪಾಜಿಯವ್ರದ್ದು. ಅದರ ಬಗ್ಗೆ ನಾವು ಇನ್ನೂ ಸ್ವಲ್ಪ ಹಿಂದೆ ಇದ್ದೀವಿ ಅಂತ ನಾನು ಭಾವಿಸಿದ್ದೀನಿ. ಅವ್ರನ್ನ ಮುನ್ನೆಲೆಗೆ ತರುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಅವರ ಒಂದು ಆಶೀರ್ವಾದ, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಕುಮಾರಣ್ಣವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಅಭಿವೃದ್ಧಿ ಕೆಲಸಗಳನ್ನು ಮುಂದೆ ಇಟ್ಕೊಂಡು ನಾವು ಮುಂಬರೋ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾವು ಜನರನ್ನು ಕಿವಿಗೆ ಮುಟ್ಟಿಸಿ ನಾವು ಕಾರ್ಯಕ್ರಮನ ಯಶಸ್ವಿ ಮಾಡ್ತೀವಿ, ಚುನಾವಣೆಗಳನ್ನ ಯಶಸ್ವಿ ಮಾಡ್ತೀವಿ ಅಂತ ನಾವು ಭಾವಿಸಿದ್ದೀವಿ.
ಸರ್, ಈಗ
30,000 ಜನಸಂಖ್ಯೆಯನ್ನು ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಈಗಾಗಲೇ ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀವಿ. ಅದು ಯಾವ ರೀತಿ ನಡೀತದೆ, ಮಳೆ ದೇವರು ವರುಣನು ಕೂಡ ಈ ಕಾರ್ಯಕ್ರಮದ ಮೇಲೆ ಕೃಪೆ ತೋರಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಸ್ಟೇಜನ್ನು ನಿರ್ಮಾಣ ಮಾಡುವಂಥ ಒಂದು ಸಂದರ್ಭ ಒದಗಿ ಬಂತು. ಇಲ್ಲಾಂದರೆ ಎಲ್ಲ ಒಂದು ಸ್ಟೇಜೇ ಇಲ್ದಿರೋ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಆದರೆ ಮಳೆ ಬಂದರೆ ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ. ಅಲ್ಲಿಂದ ಬಂದಂಥ ಕಾರ್ಯಕರ್ತರು ನಾವು ರಕ್ಷಣೆ ಮಾಡಿಕೊಡದೇ ಇದ್ದರೆ ಅದು ಪಕ್ಷದ ಒಂದು ಮೇಲೆ ಒಂದು ಪರಿಣಾಮ ಬೀರ್ಬೋದು ಅನ್ನೋ ಉದ್ದೇಶದಿಂದ ಇದೆಲ್ಲ ವ್ಯವಸ್ಥೆಗಳನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಸೇರಿ ಒಟ್ಟಿಗೆ ಮಾಡ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೆ ಇದು ಮುನ್ನುಡಿನ ಸರ್ ಕಾರ್ಯಕ್ರಮ ನಿಮಗೆ?
ನಾವು ಪ್ರತಿದಿನವೂ ಜೆಡಿಎಸ್ ಪಕ್ಷ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಚುನಾವಣೆಗಳು ಎದುರಿಸ್ತಾನೆ ಇದ್ದೀರಿ, ಗೆಲ್ತಾನೆ ಇದ್ದೀರಿ. ಆದರೆ ಬೇರೆ ಅಧಿಕಾರದಲ್ಲಿರುವಂಥ ಪಕ್ಷ ಹಿಂಬಾಗ್ಲಿಂದ ಅಧಿಕಾರ ಯಾವ ರೀತಿ ಹಿಡಿಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಈಗಾಗಲೇ ಹಲವು ಸೊಸೈಟಿಗಳದ್ದು ಮತ್ತು ಇನ್ನೊಂದು ಮತ್ತೊಂದು ಎಲ್ಲ ಚುನಾವಣೆ ನಾವು ಜಯಿಸಿದ್ದೀವಿ. SSNಗಳಿರ್ಬೋದು, MPCSಗಳಿರ್ಬೋದು. ಆದರೆ ನಾವು ಅಧಿಕೃತವಾಗಿ ಸೋತಿರ್ತಕ್ಕಂಥದ್ದು MLA election ಮತ್ತು ಮೊನ್ನೆ ಬಮೂಲ್ ಎಲೆಕ್ಷನ್ನು. ಅದರ ಪರಿಣಾಮ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮಗೆ ಪ್ಲಸ್ ಆಗುವಂಥ ಎಲ್ಲ ಅವಕಾಶಗಳಿವೆ ಅಂತ ನಾನು ಈ ಸಂದರ್ಭದಲ್ಲಿ.